ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ರಾಯಚೂರಿನ ಒಬ್ಬ ಹೆಣ್ಣುಮಗಳು ಮಧು ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನು ಬಹಳ ಕ್ರೂರವಾಗಿ ಆಕೆಯನ್ನ ಕೊಲೆ ಮಾಡಿರ್ತಕ್ಕಂಥದ್ದನ್ನು ನೀವೆಲ್ಲರೂ ಗಮನಿಸಿದಿರಾ. ಆದರೆ ಅದನ್ನು ಆತ್ಮಹತ್ಯೆ, ಅದನ್ನು ಸ್ವಯಂ ಪ್ರೇರಿತರಾಗಿ ಆಕೆನೇ ಮಾಡ್ಕೊಂಡಿರೋದು ಅನ್ನೋ ರೀತಿ ಬಿಂಬಿಸ್ತಾ ಇರ್ತಕ್ಕಂಥದ್ದನ್ನು ನೀವೆಲ್ಲರೂ ನೋಡ್ತಾ ಇರ್ಬೋದು. ಖಂಡಿತವಾಗ್ಲೂ ಅದು ಆತ್ಮಹತ್ಯೆ ಅಲ್ಲ. ಆ ಹೆಣ್ಣು ಮಗಳು ತಾನು ಸಾಯೋದಕ್ಕಿಂತ ಮುಂಚಿತವಾಗಿ ಆಕೆ ಅನುಭವಿಸಿರ್ತಕ್ಕಂಥ ಆ ಕ್ಷಣದ ನೋವುಗಳು, ಆ ಕ್ಷಣದ ಆ ಯಾತನೆ ಯಾವ ಯಾವ ಶತ್ರುವಿಗೂ ಬೇಡ ಸ್ನೇಹಿತರೆ. ಆ ಫೋಟೋಗಳನ್ನ ನೋಡ್ತಾ ಇದ್ರೆ ನೋಡಿ, ಆಕೆ ನಿಜಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕು ಅಂತ ಏನಾದ್ರು ಇದ್ದಿದ್ರೆ ಮನೆಯಲ್ಲಿ ಮಾತ್ರ ಏನಾದ್ರು ತಗೋಬಿಡ್ತಾ ಇದ್ಲು, ಅಥವಾ ಮನೆಯಲ್ಲೇ ಫ್ಯಾನ್ಗೆ ನೇಣು ಹಾಕೋಬಿಡ್ತಾ ಇದ್ಲು. ಆದ್ರೆ ಒಂದು ನಿರ್ಬೀಡ ಪ್ರದೇಶಕ್ಕೆ ಬಂದು ಒಂದು ಮರಕ್ಕೆ ನೇಣು ಹಾಕೋತಾಳೆ ಅಂದ್ರೆ ಖಂಡಿತವಾಗ್ಲೂ ಅದನ್ನ ಯಾರು ನಂಬೋದಕ್ಕಾಗಲ್ಲ. ಎರಡನೇದಾಗಿ ನೀವು ಗಮನಿಸಬಹುದು, ಆಕೆ ಒಂಥರ ದೇವರಿಗೆ ನಮಸ್ಕಾರ ಮಾಡೋ ಭಂಗಿಯಲ್ಲಿ ಕೂತಿರ್ತಾಳೆ ಕೂತಿದ್ದಾಳೆ ಆ ಫೋಟೋದಲ್ಲಿ ನೀವು ನೋಡಿದ್ರೆ. ಮತ್ತೆ ಮೈ ಮೇಲೆ ಪೂರ್ತಿ ಬೆಂದು ಹೋಗಿದೆ, ಮೈಯೆಲ್ಲ ಬೆಂದು ಹೋಗಿದೆ. ಜೊತೆಗೆ ಬಂದು ಇಲ್ಲಿ ಹಗ್ಗವನ್ನ ಕಟ್ಟಿ ನೇತ ನೇತಾಕಿರ್ತಕ್ಕಂಥದ್ದನ್ನ ನೀವು ಗಮನಿಸಿದಿರ. ಇಲ್ಲಿ ನೀವು ನಾವು ನೀವೆಲ್ಲರೂ ಆಲೋಚನೆ ಮಾಡಬೇಕು. ಆತ್ಮಹತ್ಯೆ ಮಾಡ್ಕೊಳ್ಳೋರು ಯಾವ್ದಾದ್ರು ಒಂದನ್ನು ಮಾಡ್ಕೋತಾರೆ, ಇಲ್ಲ ನೇಣು ಹಾಕೋತಾರೆ, ಇಲ್ಲ ಅಂತಂದ್ರೆ ಮೈ ಮೇಲೆ ಸೀಮೆಎಣ್ಣೆ ಸುರ್ಕೊಂಡೇನೋ ಬೆಂಕಿ ಹಾಕೋತಾರೆ. ಅದ್ರಲ್ಲಿ ಗಮನಿಸಿರ್ಬೋದು, ಮೈ ಮೇಲೆ ಬೆಂಕಿ ಹಾಕೊಂಡು ಸುಟ್ಕೊಂಡು ನೇಣು ಹಾಕೊಳ್ಳೋದಕ್ಕಂತೂ ಸಾಧ್ಯವಿಲ್ಲ, ಅಥವಾ ನೇಣು ಹಾಕೊಂಡು ಮೈ ಮೇಲೆ ಬೆಂಕಿ ಹಾಕೊಂಡು ಸುಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನೀವು ಗಮನಿಸಬಹುದು. ಯಾಕಂದ್ರೆ ಆಕೆ ಆ ಹೆಣ್ಣು ಮಗಳ ಫೋಟೋವನ್ನ ಗಮನಿಸಿದ್ರೆ ಆಕೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಹೆಣ್ಮಗಳಲ್ಲ. ಇದೇ ದೆಹಲಿಯಲ್ಲಿ ನಿರ್ಭಯ ಅಂತಕ್ಕಂಥ ಒಂದು ಹೆಣ್ಣು ಮಗಳ ಮೇಲೆ ಇದೇ ರೀತಿ ಅತ್ಯಾಚಾರವಾದಾಗ ಇಡೀ ದೇಶಾದ್ಯಂತ ಜಸ್ಟಿಸ್ ಫಾರ್ ನಿರ್ಭಯ ಅಂತ ಹೇಳಿ ಒಂದು ದೊಡ್ಡ ಕ್ಯಾಂಪೇನ್ ಆಗುತ್ತೆ, ಎಲ್ಲರೂ ಬೆಂಬಲಕ್ಕೆ ನಿಲ್ತಾರೆ. ಆಕೆ ಮಾತ್ರ ಹೆಣ್ಮಗಳು, ನಮ್ಮ ಹೆಣ್ಮಗಳು ಮಧು ಅಂತಂತಕ್ಕಂಥವ್ರು, ಅವಳು ನಮ್ಮ ಹೆಣ್ಮಗಳಲ್ವಾ? ಯಾಕೆ ನಮ್ಮ ಕನ್ನಡಿಗರು ಈ ವಿಚಾರದಲ್ಲಿ, ಇವು ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ಈ ಟೈಮಲ್ಲಿ ಸಹ ನಿಮಗೆ ಓಟೆ ಮುಖ್ಯವಾಯ್ತಾ? ಮಾಧ್ಯಮಗಳು ನಿಖಿಲ್ ಎಲ್ಲಿದ್ಯಪ್ಪ ಅನ್ನೋದನ್ನ ದೊಡ್ಡ ನ್ಯೂಸ್ ಮಾಡೋದಕ್ಕಾಗತ್ತೆ. ಜೊತೆಗೆ ಇನ್ನೂ ಬಹಳಷ್ಟು ನೀವು ಅವಶ್ಯಕತೆ ಇಲ್ಲದ ಸ್ಟ್ರಾ ಅಲ್ಲಿ ಎಳ್ನೀರು ಕುಡಿದ್ರೆ ಸ್ಟ್ರಾ ಅಲ್ಲಿ ಎಳ್ನೀರು ಕುಡಿದ್ರು ಅನ್ನೋ ಒಂದನ್ನ ದೊಡ್ಡ ಸುದ್ದಿ ಮಾಡೋದಕ್ಕಾಗತ್ತೆ. ಅಲ್ಲಿ ಯಾವುದೋ ಒಂದು ತೊಡೆ ಕಚ್ಚಿದ್ದನ್ನ ದೊಡ್ಡ ಸುದ್ದಿ ಮಾಡೋದಕ್ಕಾಗತ್ತೆ. ದಯವಿಟ್ಟು ಹೆಣ್ಣು ಮಗಳು, ದಯವಿಟ್ಟು ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಿ. ಇಡೀ ರಾಷ್ಟ್ರಾದ್ಯಂತ ಇದು ಸುದ್ದಿ ಆಗ್ಬೇಕು, ಇಡೀ ರಾಷ್ಟ್ರಾದ್ಯಂತ ಇದೊಂದು ದೊಡ್ಡ ಸುದ್ದಿ ಆಗಿ ದಯವಿಟ್ಟು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕು. ಇಡೀ ರಾಜ್ಯದ ಈ ವಿಚಾರದಲ್ಲಿ ನಾನು ಎಲ್ಲ ಟ್ರೋಲ್ ಪೇಜ್ಗಳು, ಯಾವೆಲ್ಲ ಟ್ರೋಲ್ ಪೇಜ್ಗಳಿದೆ ನನಗೆ ಆ ಹೆಸರುಗಳು ಸರಿಯಾಗಿ ಗೊತ್ತಿಲ್ಲ, ಎಲ್ಲಾ ಟ್ರೋಲ್ ಪೇಜ್ಗಳಿಗೂ ನಾನೊಮ್ಮೆ ನನ್ನ ನಮಸ್ಕಾರಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ನೀವೆಲ್ಲರೂ ಟ್ರೋಲ್ ಪೇಜ್ಗಳು ಇವತ್ತು ಮನಸ್ಸು ಮಾಡಿ ಈ ವಿಷಯವನ್ನು ಬಹಳ ದೊಡ್ಡದಾಗಿ ಜನರಿಗೆ ಮುಟ್ಟಿಸೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಆ ಹೆಣ್ಣು ಮಗಳ ಆ ಸಾವನ್ನ ನಿಜಕ್ಕೂ ಒಂದು ಹೇಳ್ತೇನೆ, ಯಾವುದೇ ಒಂದು ಹೆಣ್ಣು ಮಗಳು ಸತ್ತಾಗ ನಾವು ಹೋಗಿ ಮೇಣದ ಬತ್ತಿಯನ್ನು ಸುಡ್ತೀವಿ, ಆದ್ರೆ ನಿಜವಾಗ್ಲೂ ಈ ರೀತಿ ಭೀಕರವಾಗಿ ಹತ್ಯೆ ಮಾಡಿರ್ತಕ್ಕಂಥವ್ರನ್ನ ಸುಡಬೇಕು. ನಿಜವಾಗ್ಲೂ ಮೇಣದ ಬತ್ತಿ ಸುಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆಕೆ ಆತ್ಮಕ್ಕೆ ಶಾಂತಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ರೀತಿ ವಿಕೃತವಾಗಿ, ಈ ತರ ವಿಕೃತವಾಗಿ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಮಾಡಿ ಆಕೆಯನ್ನು ಈ ರೀತಿ ಒಂದು ಬರ್ಬರವಾಗಿ ಕೊಲೆ ಮಾಡಿದ್ರಲ್ಲ, ನಿಜಕ್ಕೂ ಇದು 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 ಕ್ಷಮಿಸಲಾರ್ಹ ಅರ್ಹವಾದಂತ ಒಂದು ಘಟನೆ ಅಲ್ಲ ಸ್ನೇಹಿತರೆ. ಸೊ ಈ ವಿಚಾರದಲ್ಲಿ ಪ್ರತಿಯೊಬ್ಬರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ, ರಾಯಚೂರು ಪೊಲೀಸ್ ಇಲಾಖೆ ಯಾರೆಲ್ಲ ಇದ್ದೀರಾ, ದಯವಿಟ್ಟು ನಿಷ್ಪಕ್ಷಪಾತವಾದಂತ ಒಂದು ತನಿಖೆಯನ್ನ ಮಾಡಿ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ. ಜೊತೆಗೆ ಯಾರೆಲ್ಲ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ನೀವು ದಯವಿಟ್ಟು ಅವ್ರನ್ನ ಏನಾದ್ರೂ ತನಿಖೆ ಮಾಡದೆ ಬಿಟ್ರೆ ನಾಳೆ ದಿನ ಇಂಥ ಮಧು ನೂರು ಮಧುಗಳನ್ನ ಇದೇ ರೀತಿ ನಾವೆಲ್ಲರೂ ನೋಡ್ಬೇಕಾಗತ್ತೆ. ಅವರ ಮನಸ್ಥಿತಿ ಯೋಚನೆ ಮಾಡಿ ಆ ಹೆಣ್ಣು ಮಗಳನ್ನ ಆ ರೀತಿ ಕೊಂದಿದಾರಲ್ಲ, ಆ ನಿಜಕ್ಕೂ ಆ ಎಂತ ಕಟುಕನಿಗೆ ತಾನೇ ಆ ರೀತಿ ಮನಸ್ಥಿತಿ ಬರ್ತದ. ಈ ತರ ಎಲ್ಲ ಸುಟ್ಟು ಆಕೆಯನ್ನ ನೇಣ ಹಾಕಿ ನಿಜಕ್ಕೂ ಆ ಮುಂಚಿನ ಕ್ಷಣಗಳು, ಆ ಹೆಣ್ಣು ಮಗಳಿಗಾಗಿರ್ತಕ್ಕಂಥ ಮುಂಚಿನ ಆ ಕ್ಷಣಗಳು, ಆಕೆ ಅನುಭವಿಸಿರ್ತಕ್ಕಂಥ ಯಾತನೆಯನ್ನ ಒಂದು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಿಜಕ್ಕೂ ಅಷ್ಟು ನೋವಾಗುತ್ತೆ. ಯಾರೆಲ್ಲ ನಿಜಕ್ಕೂ ಅಕ್ಕ ತಂಗಿ ತಾಯಿ ಜೊತೆ ಬೆಳೆದಿದ್ದೀರಾ, ದಯವಿಟ್ಟು ಪ್ರತಿಯೊಬ್ರು ಈ ವಿಚಾರದಲ್ಲಿ ಈ ವಿಷಯವನ್ನ ಎಲ್ರಿಗೂ ಮುಟ್ಟಿಸಿ ಇದೊಂದು ದೊಡ್ಡ ಆಂದೋಲನವಾಗ್ಲಿ. ಈ ಮೂಲಕ ಆ ಶಿಕ್ಷೆ, ಯಾರೆಲ್ಲ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ರಿಗೂ ಶಿಕ್ಷೆ ಆಗಬೇಕು. ಇನ್ನೊಮ್ಮೆ ಈ ಕರ್ನಾಟಕದಲ್ಲಿ ಈ ತರದೊಂದು ಘಟನೆ ನಡಿಬಾರ್ದು. ಕರ್ನಾಟಕ ಅಂತಲ್ಲ, ಇಡೀ ದೇಶಾದ್ಯಂತ ಯಾವತ್ತೂ ಇಂತಹ ಕೃತ್ಯ ನಡಿಬಾರ್ದು ಅನ್ನೋದಷ್ಟೇ ನಮ್ಮ ಕಾಳಜಿ ಸ್ನೇಹಿತರೆ. ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕಾಗಿರ್ಬೋದು, ಪೊಲೀಸ್ ಇಲಾಖೆ ಸಂಸ್ಥೆಗಳು, ಜೊತೆಗೆ ಮಾಧ್ಯಮ ಮಿತ್ರರು, ಇವರೆಲ್ಲರಿಗೂ ನಾನು ಈ ಒಂದು ಮೂಲಕ ಒತ್ತಾಯ ಮಾಡ್ತೀನಿ, ದಯವಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗೋಣ. ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲೋ ದೂರದ ವಿಚಾರವನ್ನ ನಾವು ನ್ಯಾಯ ಕೊಡಿಸೋದಕ್ಕೆ ಹೋಗ್ತೀವಿ, ಆದ್ರೆ ಈ ವಿಚಾರದಲ್ಲಿ ದಯವಿಟ್ಟು ನಮ್ಮ ಹೆಣ್ಣು ಮಗಳು ರಾಯಚೂರು ಕನ್ನಡಿಗರೇ, ನಿಮ್ಮ ಜೊತೆ ನಾವೆಲ್ಲರೂ ಇದೀವಿ, ಇಡೀ ಕರ್ನಾಟಕ ನಿಮ್ಮ ಜೊತೆ ಇದೆ. ಆ ತಂದೆ ತಾಯಿ ಯಾರೆಲ್ಲ ಹೆಣ್ಣು ಮಗಳ ತಂದೆ ತಾಯಿ ಇದ್ದಾರೆ, ಆ ಹೆಣ್ಣು ಮಗಳ ತಂದೆ ತಂದೆ ತಾಯಿ ಜೊತೆ ನಾವೆಲ್ಲರೂ ನಿಲ್ಲೋಣ. ಖಂಡಿತವಾಗ್ಲೂ ಆಕೆ ಆ ಫೋಟೋಗಳನ್ನ ದಯವಿಟ್ಟು ಪ್ರತಿಯೊಬ್ಬರು ಗಮನಿಸಿ ಇದ್ರೆ, ದಯವಿಟ್ಟು ಆ ಫೋಟೋ ನೀವು ನೋಡಿದ್ರೆ ಆಕೆ ನಿಜಕ್ಕೂ ಆತ್ಮಹತ್ಯೆ ಮಾಡ್ಕೊಂಡಿರೋ ರೀತಿ ಕಾಣಿಸಲ್ಲ, ಅದು ವ್ಯವಸ್ಥಿತವಾದಂತ ಒಂದು ಕೊಲೆ ರೀತಿನೇ ನಮಗ್ ಕಾಣಿಸ್ತಾ ಇದೆ. ಆದ್ದರಿಂದ ಎಲ್ಲರೂ ಸಹ ಈ ವಿಚಾರದಲ್ಲಿ ನಿಂತು ಆ ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋಣ. ಮತ್ತೊಮ್ಮೆ ಇಂತಹ ಘಟನೆ ಈ ದೇಶದಲ್ಲಾಗಿರ್ಬೋದು, ಈ ರಾಜ್ಯದಲ್ಲಿ ಮತ್ತೆ ಆಗಬಾರ್ದು ಅನ್ನೋದಷ್ಟೇ ನನ್ನ ಕಾಳಜಿ. ಎಲ್ಲೇ ಇರಿ ಹೇಗೆ ಇರಿ ಎಂದೆಂದು ಕನ್ನಡವನ್ನ ಮರೆಯದಿರಿ ಅನ್ನೋದೇ ನನ್ನ ಒಂದು ಕಡೆ ಮಾತು. ಮಧುಗೆ ನ್ಯಾಯ ಸಿಗಲಿ, ಮತ್ತೊಮ್ಮೆ ಇಂತಹ ಘಟನೆಗಳು ಯಾವತ್ತೂ ನಡೆಯದಿರ್ಲಿ ಅಂತ ಅನ್ನೋದೇ ನಮ್ಮ ಆಶಯ. ಜೈ ಕರ್ನಾಟಕ ಮಾತೆ. ನಮಸ್ಕಾರ ಸ್ನೇಹಿತರೆ.
ಇವರು ಹೇಳಿರುವ ಮಾತು ಸರಿ ಇದೆಯಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.